Hi, hello, welcome back to Shreesha Family YouTube channel. ನೋಡಿ, ಇವಾಗೆಲ್ಲ ನಾನು ತರಕಾರಿಯ ಬೀಜ ಗಿಡ ಎಲ್ಲ ನೆಡ್ತಾಯಿದ್ದೆ. ಬಟ್ ನನಗೆ ತುಂಬ ಜನ ನನಗೆ ಮೆಸೇಜ್ ಮಾಡಿದರು, ಬೀಜ ಹಾಕುವಂಥದ್ದನ್ನು, ಗಿಡ ನೆಡುವಂಥದ್ದನ್ನು ಒಂದು ವೀಡಿಯೋವನ್ನು ಹಾಕಿ ಅಂತೇಳಿ. ನಾನು ಈ ಸಲ ಅದನ್ನು ಹಾಕಲಿಲ್ಲ. ಯಾಕೆ ಗೊತ್ತಾ? ಅಂದರೆ ಇದು ನಾನು ಫಸ್ಟ್ ಟೈಮ್ ಆಗಿ, ಫಸ್ಟ್ ಟೈಮ್ ಅಂತಲ್ಲ, ಆದರೂ ಒಂದು ಏನು ಈ ಒಂದು ಕೆಲಸಕ್ಕೆ ಇಳಿದದ್ದು ಈ ಸಲ ಫಸ್ಟ್. ಓಕೆ, ಕಳೆದ ವರ್ಷ, ಕಳೆದ ವರ್ಷ ಅಲ್ಲ, ಅದಕ್ಕಿಂತ ಮೊದಲಿನ ವರ್ಷ ನೆಟ್ಟಿದ್ದೇವೆ. ಆದರೂ ಸಹ ಇದೊಂದು ಎಕ್ಸ್ಪೀರಿಯನ್ಸ್ ಅಂತ ಆದ ನಂತರನೇ ನಾನು ಅದನ್ನು ಕರೆಕ್ಟಾಗಿ ನಿಮಗೆ ತೋರಿಸ್ತೇನೆ. ಓಕೆ, ಇದೆಲ್ಲ ನೋಡಿ ಗಿಡ ಆದದ್ದು, ಮೆಣಸಿನ ಗಿಡ. ಇದನ್ನು ನಾನು ಸಾದಾ ನಮ್ಮ ನಾರ್ಮಲ್ ಗ್ರೋ ಬ್ಯಾಗ್ ಉಂಟಲ್ಲ, ಅದರಲ್ಲೇ ಈ ಗಿಡವನ್ನು ನೆಟ್ಟದ್ದು. ಓಕೆ, ನೆಕ್ಸ್ಟ್ ಬೇರೆ ನೆಟ್ಟದ್ದು ಸಹ ಉಂಟು ನೋಡಿ. ಇದು ಸ್ವಲ್ಪ ದೊಡ್ಡದಾಗಿದೆ, ಮೊದಲೇ ನೆಟ್ಟಿದ್ದೇನೆ ನಾನು. ಇದು ಸಹ ಹಾಗೆ. ಇದು ನೋಡಿ, ಇದು ನಮ್ಮ ಗ್ರೀನ್ ಪ್ರೋ ಗ್ರೋ ಬ್ಯಾಗ್ ಉಂಟಲ್ಲ, ಅದರಲ್ಲಿ ನೆಟ್ಟದ್ದು. ಇದರಲ್ಲಿ ಈ ಗ್ರೋ ಬ್ಯಾಗಲ್ಲಿ ನೆಟ್ಟರೆ ಏನು ಅಂತ ಹೇಳಿದರೆ, ನೆಕ್ಸ್ಟ್ ಇಯರಿಗೆ ಸಹ ಈ ಗ್ರೋ ಬ್ಯಾಗ್ ಯೂಸ್ ಆಗ್ತದೆ. ಸೊ ಹಾಗಾಗಿ ಇದು ನನ್ನ ಮಲ್ಲಿಗೆ ಗಿಡಕ್ಕೆ ತಂದ ತುಂಬ ಗ್ರೋ ಬ್ಯಾಗ್ ಇನ್ನೂ ಸಹ ಉಂಟು, ಅದರಲ್ಲಿ ನೆಡಬೇಕು ಅಂತಿದ್ದೇನೆ. ಇದು ನಾನು ಒಂದು ಈ ವರ್ಷದ ಒಂದು ಎಕ್ಸ್ಪೆರಿಮೆಂಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಗಿಡ ಜಾಸ್ತಿ ನೆಡುವ ಅಂತೇಳಿ ತಗೊಂಡು ಬಂದು ನೆಟ್ಟದ್ದು. ಇದರಲ್ಲಿ ನಾನು ಯಾವುದು ಕಾಲಿಫ್ಲವರ್ ಮತ್ತು ಕ್ಯಾಬೇಜ್ ನೆಡಲಿಕ್ಕೋಸ್ಕರ ಈ ಗ್ರೋ ಬ್ಯಾಗನ್ನು ತಗೊಂಡದ್ದು. ಕಾಲಿಫ್ಲವರ್ ಮತ್ತು ಗ್ರೋ ಬ್ಯಾಗ್ ಇದು, ಸಾರಿ, ಇದಕ್ಕೆ ಕ್ಯಾಬೇಜಿಗೆಲ್ಲ ಇದು ಬೆಸ್ಟ್. ಅಂದರೆ ಅದರಲ್ಲಿ ಒಂದೇ ಆಗುವಂಥದ್ದು, ಅಲ್ಲಿಗೆ ಮುಗೀತು ಮತ್ತೆ. ಸೊ ಇದರಲ್ಲೆಲ್ಲ ಬೀಜ ಹಾಕಿದ್ದೆ ನೋಡಿ, ಇದೆಲ್ಲ ಮೊಳಕೆ ಬಂದು ಗಿಡ ಎಲ್ಲ ನೆಡಲಿಕ್ಕೆ ರೆಡಿ ಆಯಿತು, ನೆಟ್ಟಾಗಿದೆ ಸ್ವಲ್ಪ. ನೋಡಿ, ಇದರಲ್ಲಿ ಉಂಟು ಕ್ಯಾಬೇಜಿನ ಗಿಡ ಎಲ್ಲ ಉಂಟು, ಅದು ಸ್ವಲ್ಪ ದೊಡ್ಡದಾಗಬೇಕು ಇನ್ನೂ ಸಹ. ಸೊ ಇದೆಲ್ಲ ಮಿಕ್ಸ್ ಮಣ್ಣಾಯ್ತಾ, ಮಣ್ಣನ್ನೆಲ್ಲ ಮಿಕ್ಸ್ ಮಾಡಿದ್ದು ನೋಡಿ, ಇಲ್ಲಿ ಕಾಣ್ತಿರ್ಬೋದು. ಇದು ಕೋಕೋಪೀಟ್ ಮತ್ತು ನಮ್ಮ ಸಗಣಿ ಪೌಡರ್ ಉಂಟಲ್ಲ, ಅದು ಸಿಗ್ತದೆ ಬೇರೆಯೇ. ಅದೆಲ್ಲ ಪರ್ಚೇಸ್ ಮಾಡಿ ಅದನ್ನೆಲ್ಲ ಮಿಕ್ಸ್ ಮಾಡಿ ನೆಡುವಂಥದ್ದು. ಸೊ ಹಾಗಾಗಿ ಮಲ್ಲಿಗೆ ಗಿಡವನ್ನು ಎಲ್ಲ ಕೊಡಲಿಲ್ಲ, ಒಂದು ಲೈನಲ್ಲಿ ಉಂಟು ನೋಡಿ. ಇಲ್ಲೆಲ್ಲ ಇದು ಮೊದಲು ನೆಟ್ಟದ್ದು ಆಗ್ತಾ ಉಂಟು ನೋಡಿ, ಇವಾಗ ಚೆನ್ನಾಗಿ ಆಗ್ತಾ ಉಂಟು. ಒಳ್ಳೆ ಬಿಸಿಲು ಸಹ ಉಂಟು ನೋಡಿ. ಮೇಲಿನ ಸೈಡಲ್ಲೆಲ್ಲ ಮಲ್ಲಿಗೆ ಗಿಡ ಉಂಟು, ಅಂದರೆ ಒಂದು 20-25 ಗಿಡ ಉಂಟು, ಚಿಕ್ಕ ಚಿಕ್ಕ ಗಿಡ, ಅಂದರೆ ಯಾರಿಗೂ ಬೇಡದ ಗಿಡವನ್ನೆಲ್ಲ ಹಾಗೆ ಇಟ್ಟಿದ್ದೆ. ಸೊ ಅದೆಲ್ಲ ಚೆನ್ನಾಗಿ ಬರ್ತಾ ಉಂಟು ಇವಾಗ. ಇದೆಲ್ಲ ನೋಡಿ, ಒಳ್ಳೆ ರೀತಿಯಲ್ಲಿ ಚಿಗುರಿ ಬರ್ತಾ ಉಂಟು. ಹಾಗೆ ಅದರೆಡೆಗೆ ಈ ಥರ ಎಲ್ಲ ಕೃಷಿ ಎಲ್ಲ ಮಾಡುವ ಅಂತೇಳಿ ನೋಡಿ. ಇಲ್ಲಿ ಟ್ರೇಯಲ್ಲಿ ಮೆಣಸಿನ ಗಿಡ ಉಂಟು, ಸ್ವಲ್ಪ ನೆಡಲಿಕ್ಕೆ. ಬದನೆ ಗಿಡ ಉಂಟು. ಆಮೇಲೆ ಸ್ವಲ್ಪ ಬೀಜ ನೋಡಿ, ಇಲ್ಲಿ ಅಲಸಂದೆ ಗಿಡವನ್ನು ಹಾಕಿದ್ದೇವೆ. ಇದು ಬಳ್ಳಿ ಬಂದಿದೆ ನೋಡಿ, ಇದಕ್ಕೆ ಬಳ್ಳಿಯ ವ್ಯವಸ್ಥೆ ಎಲ್ಲ ನಾವು ಮಾಡಲಿಲ್ಲ ಇಲ್ಲಿ. ಸೊ ಇದನ್ನು ನೆಲದಲ್ಲಿ ನೆಡುವ ಅಂತ ಇದ್ದೇನೆ. ನೆಲದಲ್ಲಿ ಆದರೆ ನಮಗೆ ಸಪೋರ್ಟ್ ಕೊಡಲಿಕ್ಕೆ ಆಗ್ತದೆ. ಇದು ಬೆಂಡೆಕಾಯಿ. ಇದು ಬೆಂಡೆಕಾಯಿ, ಇದು ನಾನು ಟ್ರೇಗೆ ಬೀಜ ಹಾಕಿದ್ದು, ಇವತ್ತು ನೆಟ್ಟದ್ದು ಇದನ್ನು. ಸೊ ಡೈರೆಕ್ಟ್ ಗಿಡ ನೆಟ್ಟದ್ದು ನೋಡಿ, ಚಿಕ್ಕ ಗಿಡವನ್ನು ನೆಟ್ಟದ್ದು. ಬರ್ಬೋದು, ಚೆನ್ನಾಗಿ ಬರ್ಬೋದು. ಮಣ್ಣೆಲ್ಲ ಉಂಟಲ್ಲ, ನಾವು ಮೇಲೆ ಗುಡ್ಡೆಯಿಂದ ತಗೊಂಡು ಬಂದದ್ದು. ಅಲ್ಲಿದ್ರೆ ಈ ಏನು ಅಂತೇಳಿ ತರಗೆಲೆಲ್ಲ ಬಿದ್ದು ಮಣ್ಣೆಲ್ಲ ಒಳ್ಳೆ ಫಲವತ್ತತೆ ಆಗಿ ಉಂಟು. ಸೊ ಹಾಗಾಗಿ ಆ ಮಣ್ಣನ್ನು ತಗೊಂಡು ಬಂದು ಅದಕ್ಕೆ ಸಗಣಿ ಎಲ್ಲ ಹಾಕಿದ್ದೇವೆ ನಾವು. ಸೊ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ನೋಡಿ, ಕಾಣ್ತಿರ್ಬೋದು. ಇದು ಟ್ರೇ ಉಂಟಲ್ಲ, ಈ ಒಂದು ಟ್ರೇಯಲ್ಲಿ ನಾನು ಕ್ಯಾರೆಟನ್ನು ಹಾಕಿದ್ದೇನೆ. ಕ್ಯಾರೆಟಿಗೆ ಈ ಥರದ ಟ್ರೇ ಬೆಸ್ಟ್, ಅಂದರೆ ಅದು ಸಿಂಗಲ್ ಆಗಿ ಆಗುವಂಥದ್ದು. ನೋಡಿ, ತೆಗಿಲಿಕ್ಕೆ ಆಗೋದಿಲ್ಲ, ಅಷ್ಟು ಫಿಟ್ ಮಾಡಿಟ್ಟದ್ದು. ನೋಡಿ, ಈ ಥರ ಮಣ್ಣನ್ನು, ಮಣ್ಣು ಅಂತ ಹೇಳಿದರೆ ಇದರಲ್ಲಿ ಕೋಕೋಪೀಟ್ ಮತ್ತು ಸಗಣಿ ಪೌಡರ್ ಮಾತ್ರ ಇರುವುದು. ಸ್ವಲ್ಪ ಮಣ್ಣನ್ನು ಹಾಕಿದ್ದೇವೆ ನಾವು. ಹಾಗೆ ಈ ಟ್ರೇಯಲ್ಲಿ ಇಟ್ಟದ್ದು, ಎಲ್ಲದರಲ್ಲಿ ಸಹ ಬೀಜ ಹಾಕಿ ಇಟ್ಟಿದ್ದೇನೆ. ನೋಡುವ, ವರ್ಕೌಟ್ ಆಗ್ತದಂತ ನೋಡುವ. ತುಂಬ ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದೇನೆ, ಬಾಟ್ಲಲ್ಲೆಲ್ಲ ನೆಟ್ಟದ್ದು. ಸೊ ಹಾಗೆ ಮಾಡಿದ್ದೇನೆ. ಮತ್ತು ಇದು ಬೀಜ ಹಾಕಿದ್ದು ನೋಡಿ, ಇದರಲ್ಲಿ ನಮ್ಮ ಬಾಟ್ಲ್ ಉಂಟಲ್ಲ, ಅದನ್ನೆಲ್ಲ ಹೋಲ್ ತೆಗೆದಿದ್ದೇನೆ ನೋಡಿ, ಅಡಿಭಾಗದೆಲ್ಲ ಹೋಲ್ ತೆಗೆದಿದ್ದೇನೆ. ನೀರು ಬಿಡುವಾಗ ಎಲ್ಲ ಹೋಗ್ತದೆ ನೋಡಿ. ಸೊ ಹಾಗೆ ಮಾಡಿಟ್ಟದ್ದು. ಇದನ್ನೆಲ್ಲಾದರೂ ಇಡುವ, ಹೀಗಿಡುವ. ಹೀಗಿಟ್ಟರೆ ನೀರು ಕರೆಕ್ಟಾಗಿ ಸೋಸಿ ಹೋಗ್ತದೆ. ಅದರಲ್ಲಿ ಬೀಜ ಹಾಕಿದರೆ ಚೆನ್ನಾಗಿ ಬರ್ತದೆ. ತುಂಬ 2-3 ಸಲ ಆಯ್ತು ನಾನು ಅದರಲ್ಲಿ ಹಾಕೋದು, ಚೆನ್ನಾಗಿ ಬಂದಿದೆ ಸಹ ಗಿಡ. ಸೊ ಈ ಟ್ರೇಯಲ್ಲಿ ಸ್ವಲ್ಪ ಇದು ಏನಪ್ಪ, ಏನು ಇದು ಉಂಟಲ್ಲ, ಏನು ಹಾಗಲಕಾಯಿದು ಎಲ್ಲ ಬೀಜ ಹಾಕಿದ್ದು ಬಂದಿದೆ. ಬಟ್ ಅಷ್ಟು ಒಳ್ಳೆಯದಿಲ್ಲ ಆಯಿತಾ ಗಿಡ. ಗಿಡ ಒಳ್ಳೆಯದಿಲ್ಲದಲ್ಲ, ಗಿಡ ದೊಡ್ಡದಾಗಿದೆ. ಸೊ ಹಾಗಾಗಿ ಅದರ ಒಂದು ಬೆಳವಣಿಗೆ ಅಷ್ಟು ಒಳ್ಳೆ ರೀತಿಯಲ್ಲಿ ಹೋಗುವುದಿಲ್ಲ ನೋಡಿ, ಇದು ಸತ್ತೇ ಹೋಯಿತು. ಸೊ ಹೇಳಿ ಪ್ರಯೋಜನ ಇಲ್ಲ, ಹಾಗಲಕಾಯಿಯದ್ದು ಹೋಗಲಿ. ನೋಡಿ, ಇನ್ನೊಂದು ಗಿಡ ಇಲ್ಲಿ ಕಟ್ಟಕಟ್ಟಾಗಿದೆ. ಇದನ್ನೆಲ್ಲ ನೆಡುವಂಥ ಟೈಮ್ ಆಯಿತು, ನೆಡಬೇಕು ಅದನ್ನು ಇವಾಗ. ನಂತರ ಇದೇ ಟ್ರೇಯಲ್ಲಿ ಬೀಜವನ್ನು ಹಾಕುವಂಥದ್ದು. ಸೊ ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ ನಾವು. ಅಲ್ಲಿ ತನಕ ಬಾಯ್ ಬಾಯ್.